Humanity is the best religion to mankind.
Humanity project 1026 ಫಲಾನುಭವಿ ಕಿನ್ನಿಗೋಳಿ ಜಲ್ಲಿಗುಡ್ಡೆಯ ಪದ್ಮಾವತಿರವರು ನಮ್ಮ ಜೊತೆ ಇದ್ದಾರೆ. ಅವರ ಹೊಸ ಮನೆ ಕಾಮಗಾರಿ ಪೂರ್ಣಗೊಳಿಸಲು humanity ಸಂಸ್ಥೆ ಅವರಿಗೀಗ ರೂಪಾಯಿ 1 ಲಕ್ಷ ದೇಣಿಗೆ ಹಸ್ತಾಂತರ ಮಾಡಲಿದೆ. ರೂಪಾಯಿ 1 ಲಕ್ಷ ದೇಣಿಗೆ ಮಾತ್ರವಲ್ಲದೆ humanity ಅಭಿಮಾನಿಯೋರ್ವರು ಇವರ ಹೊಸ ಮನೆಗೆ ಹೊಸ ಮೈನ್ ಡೋರ್ ಸೆಟ್ಟನ್ನು ಧರ್ಮಾರ್ಥವಾಗಿ ನೀಡಿದ್ದಾರೆ. ನಮ್ಮೆಲ್ಲ ದಾನಿಯವರಿಗೆ ಆ ಭಗವಂತ ಹರಸಲಿ ಎಂಬುದು ನಮ್ಮ ಪ್ರಾರ್ಥನೆ. ಅನಾರೋಗ್ಯ ಮತ್ತು ಬಡತನದಿಂದ ಬಳಲುತ್ತಿರುವ ಪದ್ಮಾವತಿರವರ ಕುಟುಂಬವಿದು. ಬಾಡಿಗೆ ಮನೆಯಲ್ಲಿ ಇವರ ವಾಸ. ಕೂಲಿ ಕೆಲಸ ಮಾಡಿಕೊಂಡಿದ್ದ ಮನೆ ಯಜಮಾನ ಅನಾರೋಗ್ಯದಿಂದ ಬಳಲುತ್ತಿದ್ದು ಮನೆಯಲ್ಲಿಯೇ ಇದ್ದಾರೆ. ಹೊಸ ಮನೆ ಕಾಮಗಾರಿಗೆ ಕೂಡಿಟ್ಟ ಹಣ ಅವರ ಚಿಕಿತ್ಸೆಗೆ ಖರ್ಚಾಗಿದೆ. ಕುಟುಂಬದ ಜವಾಬ್ದಾರಿ ಹೊತ್ತ ಹೆಂಡತಿ ಕೂಲಿ ಕೆಲಸ ಮಾಡುವ ಅನಿವಾರ್ಯತೆ ಇದೆ. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಬಡತನವಿದ್ದರೂ ಶಿಕ್ಷಣದಲ್ಲಿ ಅವರು ಒಳ್ಳೆಯ ಸಾಧನೆ ತೋರುತ್ತಿದ್ದಾರೆ. ಬರೇ 2.5 ಸೆನ್ಸ್ ಜಾಗದಲ್ಲಿ ಹೊಸ ಮನೆ ಕಟ್ಟಲು ಆರಂಭಿಸಿ 4 ವರ್ಷಗಳು ಕಳೆದವು. ಆದರೆ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಆದಷ್ಟು ಬೇಗ ಈ ಹೊಸ ಮನೆಯಲ್ಲಿ ಈ ಕುಟುಂಬ ಹೊಸ ಬದುಕು ಆರಂಭಿಸಲಿ ಎಂಬುದು ನಮ್ಮ ಆಶಯ. ಈ ಕುಟುಂಬದ ಪರಿಸ್ಥಿತಿಯ ಅರಿತ ಸ್ಥಳೀಯರಿಂದ ಇವರ ಮನವಿ ಹ್ಯುಮ್ಯಾನಿಟಿಗೆ ಬಂದಿತ್ತು. ಇಷ್ಟು ದೊಡ್ಡ ಮಟ್ಟದ ದಾನ ಸಂಗ್ರಹಿಸಲು ಇವರ ಪರಿಶ್ರಮನೂ ಇದೆ. ಪರರಲ್ಲಿ ಪರಮಾತ್ಮನನ್ನು ಕಾಣುವ ಮನುಷ್ಯತ್ವವೇ ನಮ್ಮ ಧರ್ಮ. ಮಗದೊಮ್ಮೆ ನಮ್ಮೆಲ್ಲ ದಾನಿ ಅಭಿಮಾನಿಯವರಿಗೆ ಧನ್ಯವಾದಗಳು.